ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಸಿಹಿ ಅಡಿಗೆ ತೊಗರಿಬೇಳೆ ಒಬ್ಬಟ್ಟು. ಇದು ಹಬ್ಬ ಹರಿದಿನಗಳಲ್ಲಿ ಮತ್ತು ವಿಶೇಷ ದಿನ ಮತ್ತು ಯಾರಾದರೂ ನೆಂಟರು ಬಂದಾಗ ಈ ಈ ಅಡುಗೆ ಇರಲೇಬೇಕಿದು. ಇದು ಪರಿಪೂರ್ಣವಾದಂತಹ ಒಂದು ಸಿಹಿ ಅಡುಗೆ. ಈ ಈ ಒಬ್ಬಟ್ಟು ಎಲ್ಲ ಹಬ್ಬಗಳಲ್ಲೂ ಇದ್ರೇ ಅದಕ್ಕೆ ಒಬ್ಬಟ್ಟು ಅಂದರೆ ಹಬ್ಬ, ಹಬ್ಬ ಅಂದರೆ ಒಬ್ಬಟ್ಟು. ಆ ಥರ ಎಲ್ಲರ ಮನೇಲೂ ಪ್ರತಿಯೊಬ್ಬರಿಗೂ ಪ್ರಿಯವಾಗಿರೋಂತಹ ಒಂದು ಸಿಹಿ ಅಡುಗೆ. ಅದನ್ನು ಈಗ ಮಾಡಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಇದರಲ್ಲಿ ಒಂದು ಮೂರು ಪಾವು ತೊಗರಿಬೇಳೆ ತೊಗೊಂಡಿದ್ದೀನಿ. ಇದು ಮನೆ ಬೇಳೆ, ಇದು ಬೆಳೆದಿರೋಂತಹ ಬೇಳೆ. ಇದರಲ್ಲಿ ಒಬ್ಬಟ್ಟು ಮಾಡಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಪೌಡ್ರ್ ಹೋಗೋ ತನಕ ತೊಳ್ಕೊಬೇಕು. ನೀರು ಕಾದಿದೆ, ಕಾಯ್ತಾ ಇದೆ ನೀರು. ಸ್ವಲ್ಪ ಕುದಿ ಬರಲಿ. ನಾನು ಸಾರಿಗೋಸ್ಕರನ ನೀರನ್ನು ಜಾಸ್ತಿ ಇಟ್ಕೊಂಡಿದ್ದೀನಿ. ನಾವು ಯಾವುದೇ ಕಾರಣಕ್ಕೂ ನೀರು ಹಾಕ್ಬಾರ್ದು ಒಬ್ಬಟ್ಟಿನ ಸಾರಿಗೆ. ಕಟ್ಟಲ್ಲೇ ಸಾರು ಮಾಡಬೇಕು, ಆವಾಗಲೇ ಒಬ್ಬಟ್ಟಿನ ಸಾರು ತುಂಬ ಚೆನ್ನಾಗಾಗೋದು. ನೀರು ಹಾಕಿದ್ರು ಮಾತ್ರ ಚೆನ್ನಾಗಿ ಆಗೋದೇ ಇಲ್ಲ. ಇದು ಬೇಳೆ ಬೇಗ ಬೇಯಲ್ಲ, ಮನೆ ಬೇಳೆ ಆಗಿರೋದ್ರಿಂದ. ಹಂಗಾಗಿ ಸ್ವಲ್ಪ ಹೊತ್ತು ಜಾಸ್ತಿ ಬೇಯಿಸಬೇಕು. ಕುಕ್ಕರಲ್ಲಿ ಮಾತ್ರ ಹಾಕಬಾರ್ದು ಬೇಳೆಗೆ. ನಾವು ಬೇಯಲಿ ಬೇಯ್ದಲೇ ಇರಲಿ, ಅದು ಓಪನ್ನಾಗಿ ಬೇಳೆ ಬೇಯಿಸಿದ್ರೆ ಆ ಸಾರು ಮತ್ತು ಒಬ್ಬಟ್ಟು ತುಂಬ ಚೆನ್ನಾಗಾಗುತ್ತೆ. ಈಗ ಕುದೀತಾ ಇದೆ ನೀರು. ಈಗ ಬೇಳೆ ಹಾಕೋಣ. ಬೇಯೋಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಬೇಕು. ಒಂದು ಕೆ ಜಿ ಇದೆ ಬೇಳೆ. ಇದು ಬೇಳೆ ಒಂದು ಮುಕ್ಕಾಲು ಭಾಗ ಬೆಂದಿದೆ, ಇನ್ನು ಇದು ಒಟ್ಕೊಂಡಿಲ್ಲ ಬೇಳೆ. ಅಷ್ಟರಾಗೆ ಈ ನೀರು ಸಾಕಾಗಲ್ಲ, ಅದಕ್ಕೆ ನಾನು ಬಿಸಿನೀರನ್ನೇ ಸ್ವಲ್ಪ ಬಿಸಿನೀರು ಹಾಕಬೇಕು. ಈಗ ಬೇಳೆ ಒಡ್ಕೊಂಡಿದೆ ನೋಡಿ. ಕಟ್ಟಿ ಇಷ್ಟು ಕಟ್ಟಿ ಬಿಟ್ಕೊಂಡು ಇಷ್ಟು ಕಟ್ಟಿ ಬಿಟ್ಕೋಬೇಕು. ಈ ಕಟ್ಟಲ್ಲೇ ಸಾಂಬಾರು ಮಾಡಬೇಕು. ಈಗ ಕಟ್ಟನ್ನು ಬಸ್ಕೋಬೇಕು.
ಈ ಒಬ್ಬಟ್ಟಿಗೆ ಕಣಕ ಕಲ್ಸಕ್ಕೋಸ್ಕರ ಮೈದಾನ ಜಲ್ಡಿ ಇಟ್ಕೋಬೇಕು. ಈಗ ನಾನು ಕಣಕಕ್ಕೆ ಮೂರು ಲೋಟ ಮೈದಾ ತೊಗೊಂಡ್ರೆ ಒಂದು ಲೋಟ ಚಿರೋಟಿ ರವೆ ತೊಗೊಂಡಿದ್ದೀನಿ. ಫಸ್ಟು ಚಿರೋಟಿ ರವೆನ ಸ್ವಲ್ಪ ನೀರಲ್ಲಿ ಕಲಿಸ್ಕೋಬೇಕು, ಯಾಕಂದರೆ ನೆನೆಯಲ್ಲ ಇದು, ಮೈದಾ ಜೊತೆಗೆ ಚೆನ್ನಾಗಿ ನೆನ್ಕೊಳ್ಳಲ್ಲ ಅಂತ ಹೇಳಿ ನಾನು ಫಸ್ಟ್ಗೆ ಸ್ವಲ್ಪ ಹೊತ್ತು ನೆನೆ ಹಾಕ್ತೀನಿ. ಸ್ವಲ್ಪ ಅರಿಶಿನ, ರುಚಿಗೆ ಸ್ವಲ್ಪ ಉಪ್ಪು ಹಾಕಬೇಕು, ಟೇಸ್ಟ್ ಬರೋಕ್ಕೋಸ್ಕರ. ಉಪ್ಪು ಜಾಸ್ತಿ ಹಾಕಬಾರ್ದು. ಈಗ ಒಂದು ಕಪ್ ಚಿರೋಟಿ ರವೆ ತೊಗೊಂಡಿದ್ನಲ್ಲ, ಈಗ ಒಂದು ಮೂರು ಕಪ್ಪು ಮೈದಾ ತೊಗೊತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಕಣಕ ಮಾಡ್ಕೋಬೇಕು. ಈಗ ಹೂರ್ಣ ಎತ್ತಿಟ್ಕೊಂಡಿರ್ತೀವಿ, ಅಷ್ಟು ಕಲ್ಸಕ್ಕೆ ಹೋಗಬಾರ್ದು. ಎಣ್ಣೆ ಇದರಲ್ಲಿ ಒಂದು ಕಪ್ಪು ತಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ ಒಬ್ಬಟ್ಟಿಗೆ ಕಣಕ ಕಲಸೋಕ್ಕೆ. ಈಗ ನೀರು ಹಾಕ್ತೀನಿ. ಚೆನ್ನಾಗಿ ಮಿದಿಬೇಕು. ಸ್ವಲ್ಪ ಎಣ್ಣೆ, ಗಂಟೆಗಟ್ಟಲೆ ನೆನೆಸ್ಬೇಕು ಇದನ್ನೀಗ. ಬಾಣಲೆಗೆ ಈ ಥರ ಎಣ್ಣೆ ಸವರ್ಕೊಂಡು, ಗಾಳಿ ಹೋಗಬಾರ್ದು, ಹಂಗಾಗಿ ಬಾಳೆಲೆ ಹಾಕಿದ್ದೀನಿ ನಾನು. ಒಬ್ಬಟ್ಟು ತಟ್ತೀನಿ, ಅವಾಗ ತಕ್ಕೊತೀನಿ. ಇಷ್ಟು ಗಂಟೆ ಅಂತ ಹೇಳ್ತೀನಿ. ಒಂದು ಕೆ ಜಿ ಬೇಳೆಗೆ ಒಂದು ಕಾಯಿ ತೊಗೊಂಡಿದ್ದೀನಿ. ಇಷ್ಟು ಕಾಯನ್ನು ಸಹ ನಾನು ಹೂರ್ಣಕ್ಕೆ ಹಾಕ್ತೀನಿ. ಕಾಯಿ ಹಾಕಿದ್ರೆ ಒಬ್ಬಟ್ಟು ತುಂಬ ರುಚಿ. ಬೆಲ್ಲ ಈ ಥರ ಗಟ್ಟಿ ಕವರಲ್ಲಿ ಬೆಲ್ಲನ, ಈಗೆಲ್ಲ ದೊಡ್ಡ ದೊಡ್ಡ ಬೆಲ್ಲದ ಹಾರ್ತಿ ಇರೋದ್ರಿಂದ ಇದನ್ನು ಕೆಚ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಕವರ್ ಗಟ್ಟಿ ಕವರ್ ಆಗಬೇಕು. ಈಗ ನಾನು ಮೂರು ಪಾವು ಬೇಳೆ ತೊಗೊಂಡಿದ್ದೆ. ಮೂರು ಪಾವು ಬೇಳೆಗೆ ನಾನು ಮೂರು ಪಾವು ಬೆಲ್ಲ ಹಾಕ್ತೀನಿ. ಸ್ವೀಟ್ ಕಮ್ಮಿ ಹಾಕಬೇಕು ಅಂದರೆ ಎರಡೂವರೆ ಪಾವು ಹಾಕಿದ್ರು ಸ್ವಲ್ಪ ಸ್ವೀಟ್ ಕಡಿಮೆ ಆಗುತ್ತೆ. ನಾನೀಗ ಮೂರು ಪಾವು ಹಾಕ್ತಾಯಿದ್ದೀನಿ. ತುರಿದಿರೋಂತಹ ಕಾಯಿ ಒಂದು ಎಂಟು ಏಲಕ್ಕಿ ತೊಗೊಂಡಿದ್ದೀನಿ. ಕುಟ್ಟಿರೋಂಥ ಏಲಕ್ಕಿ ಇದನ್ನು ಈ ಥರ ಮಿಕ್ಸ್ ಮಾಡ್ಕೋಬೇಕು.
ಇದು ಬೆಲ್ಲ ಮತ್ತು ಕಾಯಿ ಬೇಳೆ ಚೆನ್ನಾಗಿ ಹೊಂದ್ಕೊಳತಕ್ಕ ಚೆನ್ನಾಗಿ ಕುದಿಸ್ಬೇಕು. ನಾವು ಕುದಿಸ್ದಂಗೆ ಕುದಿಸ್ದಂಗೆ ಹೂರ್ಣದ್ದು ಘಮ ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಕುದಿಸ್ಬೇಕು ಇದನ್ನು. ಇದು ಸ್ವಲ್ಪ ಎಲ್ಲ ಮಾಗಿಸ್ಬೇಕು. ನೋಡಿರಿ, ಈ ಥರ ನೀರು ಬಿಡ್ಕೊತಾ ಇದೆ ಬೆಲ್ಲ. ನಾವು ಕಾಯಿ ಬೆಲ್ಲ ಕರಗಿದ ತಕ್ಷಣವೇ ನಾವು ಹೂರ್ಣ ರೆಡಿ ಆಗಿದೆ ಅಂತ ಹೇಳೋಕ್ಕಾಗಲ್ಲ. ಬೆಲ್ಲ ಚೆನ್ನಾಗಿ ಕರಗಿ ಕಾಯಿ ಮತ್ತು ಬೇಳೆ ಒಳಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆವಾಗ ತುಂಬ ಚೆನ್ನಾಗಾಗಿದೆ ಅಂತ. ಈಗ ಹೂರ್ಣಕ್ಕೆ ಬೇಳೆ ರೆಡಿಯಾಗಿದೆ. ಈಗ ಎಲ್ಲ ಹೂರ್ಣ ಎಲ್ಲ ರೆಡಿಯಾಗಿರೋ ಹೂರ್ಣ ಇದು. ಸಾರು ಮತ್ತು ಒಬ್ಬಟ್ಟು ಒಂದೇ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ, ಟೈಮ್ ತಗೊಳುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ಒಬ್ಬಟ್ಟು ಮಾಡ್ತಾಯಿದ್ದೀವಿ. ಈ ಒಬ್ಬಟ್ಟಿಗೆ ನೋಡಿ ಇಷ್ಟು ಇಷ್ಟು ಚೆನ್ನಾಗಿ ಆಗಿದೆ. ಇಷ್ಟು ಗಟ್ಟಿಗಿದ್ರೆ ಹೂರ್ಣ ಬೇಳೆ ತುಂಬ ಒಂದು ಎರಡು ದಿವಸ ಮೂರು ದಿವಸ ಚೆನ್ನಾಗಿ ಇಟ್ಕೊಂಡು ನಾವು ಒಬ್ಬಟ್ಟು ಮಾಡ್ಕೋಬೋದು. ಈಗ ಬೇಳೆ ಎಲ್ಲ ತಣ್ಣಗಾಗಿದೆ. ಈಗ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ಒಬ್ಬಟ್ಟು ಮಾಡ್ಕೊಳಕ್ಕೆ ಬೇಳೆ ರುಬ್ಕೋಬೇಕು. ಹಂಗಾಗಿ ಈಗ ಎಷ್ಟು ಬೇಕೋ ಅಷ್ಟು ತೊಗೊತಾ ಇದ್ದೀನಿ. ಈಗ ಇಷ್ಟು ಮಾಡೋದು. ಇದನ್ನ ಹಂಗೆ ಎತ್ತಿಟ್ಬಿಟ್ಟು ಒಂದು ಎರಡು ದಿವಸ ಹೊರಗಡೆನೇ ಚೆನ್ನಾಗಿರುತ್ತಿದ್ದು, ಫ್ರಿಜ್ಜಿಗೆ ನಿಕ್ಕದೇ ಬೇಕಾಗಲ್ಲ. ತುಂಬ ಚೆನ್ನಾಗಿ ಬಂದಿರೋದ್ರಿಂದ ಯಾವುದೇ ನೀರಿನಂಶ ಇಲ್ಲ. ಬೆಲ್ಲ ಕಾಯಿ ತುಂಬ ಚೆನ್ನಾಗಿ ಹೊಂದ್ಕೊಂಡಿದೆ ಇದಕ್ಕೆ, ಹಂಗಾಗಿ ಹಾಳಾಗಲ್ಲ. ಇದನ್ನು ಬೇಕಾದರೆ ಎರಡು ದಿವಸ ಆಗ್ತಿದ್ದಂಗೆ ಇಲ್ಲ ಒಂದು ಒಂದು ದಿವಸ ಆಗ್ತಿದ್ದಂಗೆ ಫ್ರಿಜ್ಜಲ್ಲಿ ಇಟ್ಕೊಂಡು ನಮಗೆ ಬೇಕಾದಾಗ ಮಿಕ್ಸಿ ಮಾಡ್ಕೊಂಡು ಬಿಸಿ ಬಿಸಿಯಾಗಿ ಒಬ್ಬಟ್ಟು ಮಾಡ್ಕೊಂಡು ತಿನ್ಬೋದು. ಒಂದೇ ಸಲ ಒಬ್ಬಟ್ಟು ಮಾಡೋದಕ್ಕಿಂತ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಬಿಸಿಯಾಗಿ ಒಬ್ಬಟ್ಟು ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನಾನೀಗ ಇಷ್ಟರದ್ದು ಮಾಡ್ತಾಯಿದ್ದೀನಿ. ಈಗ ಆಗಿದೆ. ಪಲ್ಸ್ ಮಾಡಿ ಪಲ್ಸ್ ಮಾಡಿ ರುಬ್ಕೋಬೇಕು. ಬೇಳೆ ಗಟ್ಟಿ ಇರೋದ್ರಿಂದ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ ಬೇಳೆ. ರುಬ್ಬಿರೋದನ್ನು ಈಗ ಉಂಡೆ ಮಾಡ್ಕೊಳ್ಳೋಣ. ಕಣ್ಕ ತುಂಬ ಚೆನ್ನಾಗಿ ನೆಂದಿದೆ.
ಈಗ ಒಬ್ಬಟ್ಟನ್ನು ತೊಟ್ಕೋಬೇಕು. ಬಾಳೆ ಇಲ್ಲ ಅಂದರೆ ಕವರಲ್ಲೂ ಸಹ ಮಾಡ್ಕೋಬೋದು. ಇಷ್ಟು ತೆಳುವಾಗಿ ಇರಬೇಕು ಹಿಟ್ಟು. ಇಷ್ಟು ಕಣಕ ತಗೊತೀನಿ. ಉಂಡೆನ ಮಧ್ಯಕ್ಕೆ ಹಿಂಗೆ ಇಟ್ಕೊಂಡು ಅಕಸ್ಮಾತ್ ಜಾಸ್ತಿ ಬಂತು ಕಣಕ ಅಂದರೆ ಹಿಂಗೆ ತಕ್ಕೊಂಡ್ರೆ ಹಿಂಗೆ ಸ್ವಲ್ಪ ಎಣ್ಣೆಗೈ ಮಾಡ್ಕೊತಾನೆ ಇರಬೇಕು ಒಬ್ಬಟ್ಟಿಗೆ. ಸೈಡ್ಗೆ ಮೈದಾ ಬರಬಾರ್ದು, ಜಾಸ್ತಿ ಸೈಡಿಗೆ ಮೈದಾ ಬಂದುಬಿಟ್ರೆ ಒರಟಾಗ್ಬಿಡುತ್ತೆ. ಅದಕ್ಕೆ ಹಿಂಗೆ ಹಿಂಗೆ ತಕ್ಕೊಳಕ್ಕೆ ಚೆನ್ನಾಗಿರುತ್ತೆ ಈ ಥರ. ಬೇಳೆ ಒಬ್ಬಟ್ಟು ಸ್ವಲ್ಪ ದಪ್ಪನಾಗಿರಬೇಕು, ತೀರಾ ತೆಳುವಾಗಿ ತೊಟ್ಟಕ್ಕೆ ಹೋಗ್ಬಾರ್ದು. ಎಣ್ಣೆ ಹಾಕಿ ಈ ಬಾಳೆನ ಈಗ ಹಿಂಗೆ ತೆಗಿಯೋಕ್ಕೆ ಬರಲಿಲ್ಲ ಅಂದರೆ ಹಂಗೆ ಬಾಳೆಲೆನೇ ಹಾಕ್ಬೋದು, ಇಲ್ಲ ಕೈಯಲ್ಲೇ ನೀಟಾಗಿ ಹಿಂಗೆ ಬರುತ್ತೆ ಹಿಂಗೆ. ಈಗ ಬಾಳೆಲೆ ಇಲ್ಲ ಅಂದರೆ ಕವರಲ್ಲೂ ಸಹ ನಾವು ಚೆನ್ನಾಗೇ ತೊಟ್ಟಾಕ್ಬೋದು. ರೇಷನ್ ಅಂಗಡೀಲಿ ಒಳ್ಳೆ ಚೆನ್ನಾಗಿರೋ ಅಂಥ ಕವರ್ಗಳು ಸಿಗ್ತವೆ, ಅದರಲ್ಲಿ ತೊಟ್ಟಾಕಬೋದು. ರೇಷನ್ ಕಟ್ಕೊಡ್ ಕಟ್ಕೊಡ್ತಾರಲ್ಲ ಆ ಕವರ್, ಆ ಕವರಲ್ಲಿ.
ಈಸಿಯಾಗಿ ಮಾಡ್ಕೋಬೋದು. ಎಷ್ಟು ಬೇಗ ತಟ್ಕೋಬೋದು ಒಬ್ಬಟ್ಟು ನೋಡ್ರಿ. ನೋಡ್ರಿ, ಚೂರು ಕಚ್ಕೊಂಡಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಕವರಲ್ಲಿ ಮಾಡಿರೋದು. ತಿರ್ಗಾ ಇನ್ನೊಂದು ಮಾಡ್ಕೊಳ್ಳೋಣ. ಸ್ವಲ್ಪ ಸೈಡಾಗೆ ಈ ಮೈದಾ ಹಿಟ್ಟು ಹಿಂಗೆ ಅಂದ್ಕೊಂಡ್ರೆ ಸೈಡಿಗೆ ಜಾಸ್ತಿ ಮೈದಾ ಹಿಟ್ಟು ಹೋಗಲ್ಲ, ಎಲ್ಲ ಕಡೆಗೂ ಸ್ಪ್ರೆಡ್ ಸ್ಪ್ರೆಡ್ ಆಗುತ್ತೆ ಮೈದಾ. ಬಾಳೆಲೆಯಲ್ಲಿ ತೊಟ್ಟಾಕೋದ್ಕಿಂತ ಈಸಿಯಾಗಿ ಮಾಡ್ಕೋಬೋದು ಇದನ್ನು. ಎರಡು ಕವರ್ ಆಗಬೇಕು. ಹ್ಞೂ ಹ್ಞೂ ನೀವು ಒಬ್ಬಟ್ಟಿಗೆ ಕಾಯಲ್ಲಿ ಮಾಡ್ಕೊಳ್ಳೋಣ. ನಾವು ಇದನ್ನ ಸೋಸ್ಕೊಂಡ್ರು ಸೋಸ್ಕೋಬೋದು, ಇಲ್ಲ ಹಂಗೇನೆ ಊಟ ಮಾಡೋಕ್ಕೂ ಚೆನ್ನಾಗಿರುತ್ತೆ. ನುಣ್ಣಗೆ ರುಬ್ಕೋಬೇಕು ಇದನ್ನು. ಯಾವ ಬೆ ಬೆಲ್ಲ ಏನು ಸೇರಿಸ್ಬಾರ್ದು, ಬರೀ ಕಾಯಿ ರಸ ಮಾಡ್ಕೋಬೇಕು. ಕಾಯಿ ರಸ ಸ್ವಲ್ಪ ತರಿಯಾಯಿತು ಅಂತಂದರೆ ಚೂರು ಹಿಂಗೆ ತಕ್ಕೊಂಡ್ರೆ ಸೋಸಿದ್ರೆ ಎಲ್ಲ ಹೊರಟೋಗುತ್ತೆ ಅಂತ ನಾನು ಸ್ವಲ್ಪ ಒಬ್ಬಟ್ಟಿಗಲ್ವ ಅಂತ ಹಿಂಗೆ ಹಾಕ್ತಾಯಿದ್ದೀನಿ. ಇದನ್ನ ಬೇಕಾದರೆ ಈ ಥರ ಅಗಿದು ಬರ್ತಿದೆ.
ಫ್ರೆಂಡ್ಸ್, ನೋಡಿದ್ರಲ್ವಾ ನಮ್ಮಮ್ಮ ಎಷ್ಟು ಪರ್ಫೆಕ್ಟಾಗಿ ಒಬ್ಬಟ್ಟು ಯಾವ ಥರ ಮಾಡೋದು ಅಂತ ತೋರಿಸಿದ್ದಾರೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಮತ್ತು ಹೇಗೆ ಬಂತು ಅಂತ ಒಂದು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ thank you so much.